ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತು ಬೆಳಗ್ಗೆಯಿಂದ ನನ್ನ ದಿನಚರಿ ಸ್ಟಾರ್ಟ್ ಆಗೈತೆ ನೋಡ್ರಿ. ಹೊಸಲು ತೊಳೆದು ರಂಗೋಲಿ ಹಾಕೋದ್ ಮೂಲಕ ನನ್ನ ದಿನಚರಿ ಸ್ಟಾರ್ಟ್ ಆಗ್ತೈತಿ. ಹಂಗೆ ಇನ್ನೊಂದು ಹೇಳ್ಬೇಕಾಗಿತ್ತು, ಏನಂದ್ರೆ ಈ ರಂಗೋಲಿ ಹಾಕ್ತಾವಲ್ರಿ ಹೊಸಲಿಗೆ, ಎಷ್ಟು ಎಳೆ ಇರೋ ರಂಗೋಲಿನ ಹಾಕ್ಬೇಕು ಅಂತಂದ್ರೆ ಹೊಸಲಿಗೆ 24 ಎಳೆ ಇರೋ ರಂಗೋಲಿ ಹಾಕ್ಬೇಕು ನೋಡ್ರಿ. ನಾವು ಮೂರು ಮೂರು ಎಳೆ ಹಾಕೋದು, ನಾಲ್ಕು ನಾಲ್ಕು ಎಳೆ ಹಾಕೋದು ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಇವು ಎಳೆಗಳು ಹಾಕೇನಲ್ರಿ, ಲೈನ್ಗಳು ಹಾಕೇನಿ. ಇವು 24 ಲೈನು ಹೊಸಲ ಮೇಲೆ ಹಾಕಿದ್ರೆ ಭಾಳ ಅಂದ್ರೆ ಭಾಳ ಒಳ್ಳೇದಂತ ನೋಡ್ರಿ. ಹಾಗಾಗಿ ನಿಮಗೂ ಹೇಳಕತ್ತೀನಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋಸು ಇಷ್ಟಪಟ್ಟು ನೋಡಕತ್ತೀರ ಅವ್ರಿಗೆಲ್ಲ thanks ಅಂತ ಹೇಳ್ತೀನಿ. ಹಂಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮಗೆಲ್ಲ ಯಾವ ಥರ ವಿಡಿಯೋಸ್ ಇಷ್ಟ ಆಗ್ತಾ ಇದಾವು ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಅದೇ ಥರ ವಿಡಿಯೋಸ್ನ ಜಾಸ್ತಿ ಮಾಡೋಕೆ ಟ್ರೈ ಮಾಡ್ತೀನಿ. ನೋಡ್ಬೋದು ಇಲ್ಲಿ ಹೊರಗಡೆ ಎಲ್ಲ ತೊಳೆದು ಹೊಸಲೆಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಎಲ್ಲ ಹಾಕೇನಿ. ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಕಸ ಎಲ್ಲ ಗುಡಿಸಿ ಮನೆ ಒಳಗಡೆ ನೆಲ ಎಲ್ಲ ಒರೆಸಿ ಅದಾದಮೇಲೆ ಹೊರಗಡೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಬಂದನಿ. ಹಿಂದಿನ ದಿನನ ನೈಟು ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ಮಲ್ಕೊಂಡಿದ್ದೆ. ಹಾಗಾಗಿ ಇವಾಗ ಪಾತ್ರೆಗಳನ್ನೆಲ್ಲ ತೆಗೆದಿಡಕತ್ತೀನಿ. ಇವಾಗ ಇದು ಒಂದು ಕೆಲಸ ಮುಗಿದ್ಬಿಟ್ರಪ್ಪ ಅಂದ್ರೆ ಎಲ್ಲ ಕ್ಲೀನಾಗಿರ್ತೈತಿ ಕಿಚನ್, ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರ್ತೈತಿ ನೋಡ್ರಿ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಇದ ಮೊದಲು ಕೆಲಸ ಮಾಡೋದು ನಾನು. ಏನಾದರೂ ತಿಂಡಿ ಪ್ರಿಪ್ರೇಷನ್ ಮಾಡ್ಕೋತ ಈ ಕಡೆ ಪಾತ್ರೆಗಳನ್ನೆಲ್ಲ ಅದಾದ್ರ ಪ್ಲೇಸಿಗೆ ಇಟ್ಬಿಡ್ತೀನಿ. ಅದಾದಮೇಲೆ ಬೇಗ ಬೇಗ ತಿಂಡಿನ ಮಾಡ್ಕೊಂಡ್ಬಿಡ್ತೇನೆ ನಾನು. ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಬೇಗ ಬೇಗ ಕೆಲಸ ಮಾಡ್ಕೊಂಬಿಟ್ರಪ್ಪ ಅಂದ್ರೆ ದಿನ ಪೂರ್ತಿ ಯಾವುದೇ ಟೆನ್ಷನ್ ಇರಲಿಲ್ಲಂಗೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ನಮಗೂ ಒಂದು ಸ್ವಲ್ಪ ಹೊತ್ತು ಟೈಮ್ ಕೊಡ್ಬೋದು. ಇಲ್ಲಾಂದ್ರೆ ನಮಗೆ ಟೈಮ್ ಸಿಕ್ಕಂಗೆ ಆಗಲ್ರಿ, ಇಡೀ ದಿನ ಕೆಲಸನ ಮಾಡ್ಕೋತ ಕುಂತವೇನೋ ಅನಿಸ್ಬಿಡ್ತೈತಿ. ಹಾಗಾಗಿ ಆದಷ್ಟು ಬೆಳಗ್ಗೆನ ಬೇಗ ಬೇಗ ಕೆಲಸನ ಮುಗಿಸ್ಕೊಂಬಿಡ್ತೀನಿ. ಇವತ್ತಿನ ತಿಂಡಿಗೆ ಅಂತಂದು ವೆಜಿಟೇಬಲ್ ಪಲಾವ್ ಮಾಡಿದ್ದೆ ನಾನು. ನಿಮಗೆ ರೆಸಿಪಿಯನ್ನು ತೋರ್ಸೋಕೆ ಹೋಗಿಲ್ಲ, ಭಾಳ ಸಲ ನಾನು ವಿಡಿಯೋ ಮಾಡಿ ಹಾಕೇನಿ ನಾನು ಯಾವ ಥರ ವೆಜಿಟೇಬಲ್ ಪಲಾವ್ ಮಾಡ್ತೀನಿ ಅಂತಂದು. ಹಾಗಾಗಿ ಇವತ್ತು ವಿಡಿಯೋ ಏನು ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಪಲಾವ್ ಕೂಡ ರೆಡಿ ಆಗಿತ್ತು, ಹಾಗಾಗಿ ಹುಡುಗರಿಗೆಲ್ಲ ಹಾಕಿ ಕೊಡಕತ್ತಿದ್ದೆ, ಅವರು ಕೂಡ ತಿನ್ಕೊಂಡ್ರು. ಭಾಳ ಚೆನ್ನಾಗಾಗಿತ್ತು ರೀ ಪಲಾವ್ ಇವತ್ತು. ಹಂಗೆ ಇವತ್ತು ಏನಾದರೂ ಸ್ವೀಟ್ ಮಾಡಿದ್ರಾಯ್ತು ಅಂತ ಅನ್ಸಕತ್ತಿತ್ತು. ನಮ್ಮ ಮನೆಯವರು ಗುಲಾಬ್ ಜಾಮೂನಿನ ಪ್ಯಾಕೆಟ್ ತೊಗೊಂಡು ಬಂದಿದ್ರು, ರೆಡಿ ಮಿಕ್ಸ್ ಇರ್ತೈತಲ್ರಿ, ಅದನ್ನು ತಗೊಂಡು ಬಂದಿದ್ರು. ಹಾಗಾಗಿ ಹುಡುಗರಿಗೆಲ್ಲ ಮಾಡಿಕೊಡಕತ್ತೇನೆ ಇವಾಗ. ಭಾಳ ದಿನದಿಂದ ಕೇಳಕತ್ತಿದ್ರು ನಮ್ಮ ಹುಡುಗರು, ಜಾಮೂನ್ ಮಾಡಿಕೊಡು ಮಮ್ಮಿ ಅಂತಂದು. ಅದು ಸಕ್ಕರೆಯಲ್ಲೇ ಮಾಡೋದಲ್ರಿ, ಹಾಗಾಗಿ ನನಗೆ ಯಾಕೋ ಇಷ್ಟ ಆಗಲ್ಲ ಜಾಸ್ತಿ ಮಾಡೋಕೆ ಜಾಮೂನೆಲ್ಲ. ನಾ ಬೆಲ್ಲದಲ್ಲಿ ಮಾಡೋದಾದ್ರೆ ಬೇಗ ಬೇಗ ಮಾಡಿಬಿಡ್ತೀನಿ. ಈ ಥರ ಸಕ್ಕರೆ ಐಟಮ್ಸ್ ಅಂದ್ರೆ ಸ್ವಲ್ಪ ಕಡಿಮೆನ ನಾ ಮಾಡೋದು ಮನ್ಯಾಗ ಸ್ವೀಟ್ ಐಟಮ್ಸ್ಗಳನ್ನು. ಇವತ್ತು ಮಾಡಿದ್ರಾಯ್ತು, ಅವರು ಆಸೆ ಪಡಕತ್ತಾರ ಅಂತ ಮಾಡಕತ್ತೇನೆ ಇವಾಗ.
ನಾನು ಯಾವ ಥರ ಇದನ್ನು ಜಾಮೂನ್ ಮಾಡ್ತೇನೆ ಅಂತ ಸಿಂಪಲ್ಲಾಗಿ ಹೇಳ್ಕೊಡಕತ್ತೇನೆ. ಯಾರಿಗೆಲ್ಲ ಜಾಮೂನ್ ಮಾಡೋಕೆ ಅಷ್ಟೊಂದು ಕರೆಕ್ಟಾಗಿ ಬರಲ್ಲ, ಅವ್ರು ನೋಡಿ ಕಲ್ಕರ್ಲಿ ಅಂತ ಹೇಳಕತ್ತೇನಿ. ಮೊದಲು ನಾನು ಸಕ್ಕರೆನ ಒಂದು ಗ್ಲಾಸ್ ಅಲ್ಲಿ ನೀರು ಕುಡಿಯೋ ಗ್ಲಾಸ್ ಇರ್ತೈತಲ್ರಿ, ಆ ಗ್ಲಾಸಲ್ಲೇ ಒಂದು ಗ್ಲಾಸಷ್ಟು ಸಕ್ಕರೆ ಹಾಕ್ಕೊಂಡೇನಿ. ಅದಾದಮೇಲೆ ಅದೇ ಗ್ಲಾಸಲ್ಲೇ 1.5 ಗ್ಲಾಸಷ್ಟು ನೀರು ಹಾಕ್ಕೊಂಡೇನಿ. ಸಮ ಪ್ರಮಾಣದಲ್ಲಿ ಹಾಕಿದ್ರೆ ನೀರು ಚೆನ್ನಾಗಿ ಆಗ್ತೈತಿ ಅಂತ ಹೇಳ್ತಾರೆ, ಅದರ ಮೆಜರ್ಮೆಂಟ್ ಕೊಟ್ಟಿರ್ತಾರಲ್ಲ, ಆದ್ರೆ ಅದು ಅಷ್ಟು ಸರಿಯಾಗಿ ಬರಲ್ರಿ, ಜಾಸ್ತಿ ಸ್ವೀಟ್ ಸ್ವೀಟ್ ಅನ್ಸಕತ್ತಿ ಬಿಡ್ತೈತಿ. ಹಾಗಾಗಿ ನಾನು ಇನ್ನೂ ಒಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾ ನೀರು ಹಾಕಿ ಅದನ್ನು 5 ನಿಮಿಷ ಕುದಿಸ್ಕೊಳ್ರಿ. ಇದನ್ನೆಲ್ಲ ಪಾಕ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಸಕ್ಕರೆ ಕರಿಗೆ ಸ್ವಲ್ಪ ಒಂದು 5 ನಿಮಿಷ ಕುದ್ರೆ ಸಾಕು, ಈ ನೀರು ಕರೆಕ್ಟಾಗಿ ರೆಡಿ ಆಗ್ತೈತಿ. ನೀವು ಒಂದು ಎಳೆ ಪಾಕ, ಎರಡು ಎಳೆ ಪಾಕ ಆ ಥರ ಎಲ್ಲ ಮಾಡ್ಕೊಂಡ್ರೆ ಜಾಮೂನು ಅದು ನೀಟಾಗಿ ಸ್ವೀಟನ್ನು ಹೀರ್ಕೊಳಂಗಿಲ್ಲ ನೋಡ್ರಿ. ಹಾಗಾಗಿ ಸ್ವಲ್ಪ 5 ನಿಮಿಷ ಕುದಿಸ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿನ ಹಾಕಕತ್ತೇನಿ. ಇಲ್ಲಿ ಒಂದೆರಡು ಏಲಕ್ಕಿ ತಗೊಂಡು ಕುಟ್ಟಿ ಪುಡಿ ಮಾಡಿ ಇದಕ್ಕೆ ಏನೋ ರೆಡಿ ಮಾಡ್ಕೊಂಡಿದ್ವಲ್ಲ ಸಕ್ಕರೆ ಪಾಕ, ಇದಕ್ಕೆ ಹಾಕಿ ಇದನ್ನು ಮುಚ್ಚಿ ಇಡಕತ್ತೇನಿ. ಇವಾಗ ಈ ರೆಡಿ ಮಿಕ್ಸ್ ಪಾಕೆಟ್ ಇರ್ತೈತಲ್ರಿ, ಅದನ್ನು ಹಾಕಿ ನೀರು ಹಾಕಿ ಕಲಸಿ ಇಟ್ಟಿದ್ದೆ ನಾನು ಆವಾಗಲೇ. ಒಂದು 5ರಿಂದ 10 ನಿಮಿಷ ಇದನ್ನು ನೆನೆಯಕ್ಕೆ ಬಿಡ್ಬೇಕು ನೋಡ್ರಿ. ಸ್ವಲ್ಪ ನೆಂದ್ರೆ ಚೆನ್ನಾಗಿ ಈ ಥರ ರೌಂಡಾಗಿ ಉಂಡೆ ಕಟ್ಟಕ್ಕೆ ಬರ್ತಾವೆ. ಹಾಗಾಗಿ ಒಂದು 5ರಿಂದ 10 ನಿಮಿಷ ಕಲಸಿ ಇಡ್ರಿ. ಬೇಕಾದ್ರೆ ನೀವು ಕಾಯಿಸಿ ಆರಿಸಿದ್ದ ಹಾಲು ತಗೊಂಡು ಬೇಕಾದ್ರೆ ಈ ಹಿಟ್ಟನ್ನು ಕಲಿಸ್ಕೋಬೋದು, ಇಲ್ಲಾಂದ್ರೆ ನೀರು ಹಾಕಿ ಆದರೂ ಕಲಿಸ್ಬೋದು. ನಾನು ಯಾವಾಗಲೂ ನೀರು ಹಾಕಿ ಕಲಸೋದು, ಹಾಗಾಗಿ ನಿಮಗೂ ಹೇಳಕತ್ತೇನೆ. ನಾನು ನೀರು ಹಾಕಿ ಈ ಹಿಟ್ಟನ್ನು ಕಲಿಸ್ಕೊಂಡು ಸ್ವಲ್ಪ ಹೊತ್ತು 5 ನಿಮಿಷ ಬಿಟ್ಟು ಈ ಥರ ರೌಂಡಾಗಿ ಉಂಡೆಗಳನ್ನು ಮಾಡ್ಕೊಳಕತ್ತೀನಿ. ಜಾಸ್ತಿ ದಪ್ಪ ದಪ್ಪ ಎಲ್ಲ ಉಂಡೆ ಮಾಡ್ಕೊಳ್ಬೇಡ್ರಿ, ಅಷ್ಟೊಂದು ಚೆನ್ನಾಗಾಗಲ್ಲ. ಸ್ವಲ್ಪ ಮೀಡಿಯಮ್ ಸೈಜ್ ಇಲ್ಲಿ ತೋರ್ಸಕತ್ತೇನಲ್ಲ, ಆ ಥರ ಮೀಡಿಯಮ್ ಸೈಜಲ್ಲೇ ಉಂಡೆಗಳನ್ನು ಮಾಡಿ ಇಟ್ಕೊಳ್ರಿ. ಇದು ಕ್ರ್ಯಾಕ್ ಆಗಬಾರ್ದು ಅಂದ್ರೆ ಸ್ವಲ್ಪ ಆಯಿಲರ ತುಪ್ಪನಾದರೂ ಕೈಗೆ ಹಚ್ಚಿ ಅದಾದಮೇಲೆ ರೌಂಡಾಗಿ ಉಂಡೆಗಳನ್ನು ಮಾಡ್ಕೊಳ್ರಿ. ಕ್ರ್ಯಾಕ್ ಕ್ರ್ಯಾಕ್ ಥರ ಮಾಡ್ಕೊಂಡ್ರಪ್ಪ ಅಂದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ ನೋಡ್ರಿ, ಪಾಕಕ್ಕೆ ಹಾಕಿದ ತಕ್ಷಣ ಒಡ್ಕೊಂಡು ಬಿಡ್ತಾವು. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಉಂಡೆಗಳನ್ನು ಮಾಡಿಟ್ಕೊಳ್ರಿ. ನೀವು ಹಿಟ್ಟನ್ನು ಯಾವ ಥರ ಕಲಿಸ್ತೀರ ನೋಡ್ರಿ, ಇದನ್ನು ಜಾಮೂನ್ ಹಿಟ್ಟನ್ನು ಅದೇ ಥರನ ಜಾಮೂನು ರೆಡಿ ಆಗ್ತಾವ್ರಿ. ನೀವೇನಾದರೂ ಹಿಟ್ಟನ್ನ ಗಟ್ಟಿಯಾಗಿ ಕಲಸೋದು, ಜಾಸ್ತಿ ತೆಳುವಾಗಿ ಕಲಸೋದು ಆ ಥರ ಮಾಡಿದ್ರೆ ಜಾಮೂನ್ ಅಷ್ಟೊಂದು ಸರಿಯಾಗಿ ಬರಲ್ರಿ. ಯಾವ ಥರ ಕಲಿಸ್ಬೇಕಂದ್ರೆ ಕೈಗೆ ಅಂಟ್ತಾ ಇರ್ಬೇಕು ಹಿಟ್ಟು ಕಲಿಸ್ದಾಗ, ಜಾಸ್ತಿನೂ ಅಂಟಬಾರ್ದ್ರಿ. ಹಂಗಂತ ಭಾಳ ನೀರು ನೀರು ಹಾಕಿ ಜಾಸ್ತಿಯಾಗಿ ಕಲಸಿ ಇಡಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಕೈಗೆ ಮುಟ್ಟಿದ್ರಪ್ಪ ಅಂದ್ರೆ ಕೈಗೆ ಅಂಟ್ಬೇಕ್ರಿ ಆ ಹಿಟ್ಟು. ಅಷ್ಟ್ರ ಮಟ್ಟಿಗೆ ಹಿಟ್ಟನ್ನು ಕಲಸಿದ್ರಪ್ಪ ಅಂದ್ರೆ ಉಂಡೆ ಕಟ್ಟಕ್ಕೆ ಭಾಳ ಚೆನ್ನಾಗಿ ಬರ್ತಾವೆ ನೋಡ್ರಿ. ನೀವು ಗಟ್ಟಿಯಾಗಿ ಕಲಸಿದ್ರಪ್ಪ ಅಂದ್ರೆ ಜಾಮೂನು ಒಡಕ್ ಒಡಕದಂಗಾಗಿ ಒಂಥರ ಸೀಳು ಬಿಟ್ಕೊಂಡಂಗೆ ಆಗ್ಬಿಡ್ತಾವು. ಹಾಗಾಗಿ ಆ ಥರ ಕಲಸ್ರಿ. ಕಲಸಿದ್ದಾದ್ಮೇಲೆ ಇಲ್ಲಿ ಸ್ವಲ್ಪ ಒಂದು ಸಣ್ಣ ಬಾಳೆ ಎಲೆಗೆ ಆಯಿಲ್ ಹಾಕಿ ಸ್ವಲ್ಪ ಅದು ಬಿಸಿ ಆದಮೇಲೆ, ಎಣ್ಣೆ ಎಲ್ಲ ಬಿಸಿ ಆಗ್ಬೇಕ್ರಿ. ಇದು ಬಿಸಿ ಆದಮೇಲೆ ಇವನ್ನ ಎಲ್ಲ ಜಾಮೂನು ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ವಲ್ಲ, ಅವನ್ನ ಹಾಕಿ ಲೋ ಫ್ಲೇಮ್ನಾಗ ಕರಿಬೇಕು ನೋಡ್ರಿ. ಜಾಸ್ತಿ ಹೈ ಫ್ಲೇಮ್ನಾಗ ಇಟ್ಕೊಂಡು ಕರಿಯಕ್ಕೆ ಹೋಗ್ಬೇಡ್ರಿ, ಬೇಕಾದ್ರೆ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಕೂಡ ಕರಿಬೋದು. ನಾನಿಲ್ಲಿ ಸ್ವಲ್ಪ ಲೋ ಫ್ಲೇಮ್ನಾಗ ಕರಿಯಕತ್ತಿದ್ದೆ, ಯಾಕಂದ್ರೆ ಎಣ್ಣೆ ಭಾಳ ಬಿಸಿ ಆಗಿಬಿಟ್ಟಿತ್ತು ಫಸ್ಟಿಗೆ. ಹಾಗಾಗಿ ಲೋ ಫ್ಲೇಮ್ನಾಗ ಇಟ್ಕೊಂಡು ಇವನ್ನ ನೀಟಾಗಿ ಕರಿಬೇಕು. ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಇವನ್ನ ಫ್ರೈ ಮಾಡ್ಕೊಂಡ್ರೆ ಸಾಕಾಗ್ತೈತೆ ನೋಡ್ರಿ. ಜಾಸ್ತಿ ಎಲ್ಲ ಮಾಡಿದ್ರೆ ಕಪ್ಪಗಾದಂಗೆ ಆಗಿಬಿಡ್ತಾವು. ಹಾಗಾಗಿ ಇಲ್ಲಿ ತೋರ್ಸಕತ್ತೇನೆಲ್ಲ, ಗೋಲ್ಡನ್ ಕಲರ್ ಬಂದ ತಕ್ಷಣ ಎಲ್ಲ ಜಾಮೂನ್ ಉಂಡೆಗಳನ್ನು ತೆಗೆದು ಒಂದು ಕಡೆ ಟಿಶ್ಯೂ ಅಥವಾ ಪೇಪರ್ ಹಾಕಿರೋ ಒಂದು ಬುಟ್ಟಿ ಒಳಗೆ ಹಾಕ್ಕೊಂಬಿಡ್ರಿ. ಏನಾದರೂ ಎಕ್ಸ್ಟ್ರಾ ಎಣ್ಣೆ ಇದ್ರಪ್ಪ ಅಂದ್ರೆ ಅದು ಹೀರ್ಕೊಂಡು ಬಿಡ್ತೈತಿ. ಜಾಮೂನ್ ಕೂಡ ಚೆನ್ನಾಗಿ ಟೇಸ್ಟಿಯಾಗಿ ಬರ್ತವೆ. ಹಾಗಾಗಿ ಇವನ್ನೆಲ್ಲ ಏನು ಕರಿದು ಇಟ್ಟಿದ್ದೆ, ಇವನ್ನ ಈ ರೆಡಿ ಮಾಡಿ ಇಟ್ಕೊಂಡಿದ್ನೆಲ್ಲ ಪಾಕ, ಸಕ್ಕರೆ ಪಾಕ, ಅದಕ್ಕೆ ಹಾಕಿ ಒಂದು ಅರ್ಧ ಗಂಟೆ 20 ನಿಮಿಷ ಅಥವಾ 30 ನಿಮಿಷ ಬಿಟ್ರೆ ಸಾಕು ನೋಡ್ರಿ. ಎಲ್ಲ ನೀಟಾಗಿ ಸಕ್ಕರೆ ನೀರನ್ನ ಹೀರ್ಕೊಂಡಿರ್ತಾವ ಅವು ಎಲ್ಲ ಜಾಮೂನು. ಒಂದು ಅರ್ಧ ಗಂಟೆ ಬಿಟ್ಟು ನೀವು ಇದನ್ನು ತಿನ್ಬೋದು. ನಾನಿಲ್ಲಿ ಒಂದು ಅರ್ಧ ಗಂಟೆ ಹಂಗೆ ನೆನಿಲಿ ಅಂತ ಕೈ ಬಿಟ್ಟಿದ್ದೆ. ಅದಾದಮೇಲೆ ತೆಗೆದು ನೋಡಿದೆ, ನೋಡ್ಬೋದು ಯಾವ ಥರ ಸಕ್ಕರೆ ಪಾಕ ಎಲ್ಲ ಹೀರ್ಕೊಂಡವು ಅಂತಂದು. ಭಾಳ ಚೆನ್ನಾಗಾಗಿದ್ದವು ರೀ. ಅತಿ ಸ್ವೀಟು ಆಗಿರಲಿಲ್ಲ, ಅತಿಯಾಗಿ ಕಡಿಮೆ ಸ್ವೀಟು ಇರಲಿಲ್ಲ, ಕರೆಕ್ಟಾಗಿ ಸ್ವೀಟ್ ಆಗಿದ್ವು. ನನಗೆ ಜಾಸ್ತಿ ಸ್ವೀಟ್ ಆದ್ರೆ ತಿನ್ನೋಕೆ ಇಷ್ಟ ಆಗಲ್ರಿ, ಹಾಗಾಗಿ ಈ ಥರ ಸಕ್ಕರೆ ಪಾಕ ಮಾಡ್ಕೊತೀನಿ. ಇವತ್ತು ಶನಿವಾರದ ಪೂಜೆ ಸಹ ಮಾಡಿದ್ವಿ, ಹಾಗಾಗಿ ನೈವೇದ್ಯಕ್ಕೆ ಅಂತಂದು ಇದೇ ಜಾಮೂನನ್ನು ಇಟ್ಟು ನೈವೇದ್ಯ ಕೂಡ ಮಾಡಿದೆ. ಇದನ್ನೇನು ಟೇಸ್ಟ್ ಅದನ್ನೇನು ಮಾಡಿರಲ್ರಿ ನಾನು, ನೈವೇದ್ಯ ಮಾಡೋದು ಅಂತಂದು ಅಂದ್ಕೊಂಡಿರ್ತಾನೆಲ್ಲ, ಹಾಗಾಗಿ ಟೇಸ್ಟ್ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಮೊದಲ ನೈವೇದ್ಯ ಮಾಡಿ ಅದಾದಮೇಲೆ ಹುಡುಗರಿಗೆಲ್ಲ ಹಾಕ್ಕೊಟ್ಟೆ, ಚೆನ್ನಾಗಾಗಿದ್ವು ಅಂತಂದು ಖುಷಿ ಪಟ್ಟರು ಹುಡುಗರು ಕೂಡ ತಿಂದು. ಅದಾದಮೇಲೆ ನಾನು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡೋದಿತ್ತು, ಹಾಗಾಗಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡೋಕತ್ತಿದ್ದೆ. ಇದು ನಮ್ಮ ತಂಗಿ ಬ್ಲೌಸ ರೀ, ಹಾಗಾಗಿ ಅವಳದು ಬೇಕಾಗಿತ್ತು. ಈಗ ಹಬ್ಬ ಅದು ಇರ್ತಾವಲ್ರಿ, ಇನ್ನೇನು ಶ್ರಾವಣ ಹಬ್ಬಗಳು ಸ್ಟಾರ್ಟ್ ಆಗ್ತವು, ಒಂದು ತಪ್ಪತ್ತಿಗೆ ಒಂದು ಬ್ಲೌಸ್ ಆದರೂ ಹೊಲ್ಕೊಡು ಅಂತ ಕೇಳ್ತಾ ಇದ್ಲು, ಹಂಗಾಗಿ ಹೊಲಿದು ಕೊಡಕತ್ತಿದ್ದೆ. ಬೋಟ್ ನೆಕ್ ಬ್ಲೌಸ್ ನೋಡ್ರಿ ಇದು, ಫ್ರಂಟ್ ಓಪನ್ ಬ್ಯಾಕ್ ಕ್ಲೋಸ್ ಆಗಿರ್ತಾವಲ್ರಿ ಆ ಥರದ್ದಿದು. ನಿಮಗೇನಾದರೂ ಈ ಥರ ಬ್ಲೌಸ್ ಕಟ್ಟಿಂಗ್ ಎಲ್ಲ ವಿಡಿಯೋಸ್ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ವಿಡಿಯೋ ಮಾಡಿ ಹಾಕ್ತೀನಿ ಯಾವ ಥರ ಕಟ್ಟಿಂಗ್ ಮಾಡೋದು, ಯಾವ ಥರ ಸ್ಟಿಚ್ ಮಾಡೋದು ಅಂತಂದು. ಅಡುಗೆ ಕೂಡ ಇವತ್ತು ಸಿಂಪಲ್ಲಾಗಿ ಅನ್ನ ಸಾಂಬಾರು ಮಾಡಿದ್ದೆ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದೆ, ಯಾಕಂದ್ರೆ ಇವತ್ತು ಬೆಳಗ್ಗೆ ಎದ್ದ ಎಲ್ಲ ಬೇಗ ಬೇಗ ಕೆಲಸ ಮಾಡ್ಕೊಂಡೆಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನ ಟೈಮ್ ಸಿಕ್ಕುತ್ತೆ. ಸ್ವಲ್ಪ ಹೊತ್ತು ಹುಡುಗರು ಕೂಟಾಗ ರೆಸ್ಟ್ ಕೂಡ ಮಾಡಿದೆ ಬ್ಲೌಸ್ ಎಲ್ಲ ಹೊಲಿಯೋದಾದ್ಮೇಲೆ. ಅದಾದಮೇಲೆ ಸಂಜೆ ಟೈಮು ಸ್ವಲ್ಪ ಚಹಾ ಎಲ್ಲ ಕುಡಿದು ಹೊರಗಡೆ ಹೋದ್ರಾಯ್ತು ಅನ್ಸಕತ್ತಿತ್ತು. ಇಲ್ಲೇ ಹತ್ತಿರದಲ್ಲೇ ಎಕ್ಸಸೈಸ್ ಎಲ್ಲ ಮಾಡೋರಿಗೆ ಸ್ಲಿಮ್ ಆಗ್ಬೇಕು, ತೆಳ್ಳಗಾಗ್ಬೇಕು ಅಂತ ಆಸೆ ಪಡೋರಿಗೆ ಈ ಪಾರ್ಕ್ ಅಂತೂ ಬೆಸ್ಟ್ ಅಂದ್ರೆ ಬೆಸ್ಟ್ ರೀ. ಹಾಗಾಗಿ ಈ ಪಾರ್ಕಿಗೆ ಅವಾಗ ಇವಾಗ ಬರ್ತಿರ್ತೇನೆ ನಾನು. ಜಾಸ್ತಿ ಬರಂಗಿಲ್ಲ ರೀ, ಜಾಸ್ತಿ ಡೈಲಿ ಹೋಗ್ಬೇಕು ಅಂದ್ಕೊಳ್ತೇನೆ. ಮನೆ ಕೆಲಸದಾಗ ಹುಡುಗರು ಎಲ್ಲ ಕಾಡಿಸ್ತಿರ್ತವೆ, ಹಾಗಾಗಿ ಬರೋಕ್ಕಾಗಲ್ಲ ರೀ. ಒಂದೊಂದು ಸಲ ಬರ್ತಿರ್ತಾನೆ, ಬಂದು ಇಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಿರ್ತಾನೆ. ನಾನು ನಮ್ಮ ಅತ್ತಿ ಮಗಳು ಇಬ್ಬರು ಬರ್ತಿರ್ತೇವೆ. ಇಬ್ಬರು ಕೂಡ ಇಲ್ಲಿಗೆ ಬಂದು ಸ್ವಲ್ಪ ಹೊತ್ತು ಮಾತುಕತೆ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ವಾಕ್ ಎಲ್ಲ ಮುಗಿಸ್ಕೊಂಡು ಎಕ್ಸಸೈಸ್ ಮುಗಿಸ್ಕೊಂಡು ಹೋಗ್ತಿರ್ತೇವೆ. ನನ್ನ ಮಗಳಿಗೆ ಅಂತೂ ಭಾಳ ಖುಷಿ ನೋಡ್ರಿ, ಈ ಥರ ಎಲ್ಲ ಹೊರಗಡೆ ಬಂದ್ರಪ್ಪ ಅಂದ್ರೆ ನನ್ನ ಚಿಕ್ಕ ಮಗಳಿಗೆ ಈ ಥರ ಎಲ್ಲ ಓಡಾಡೋದು, ಹೊರಗಡೆ ಸುತ್ತಾಡೋದು, ಪಾರ್ಕಿಗೆಲ್ಲ ಕರ್ಕೊಂಡು ಹೋದ್ರಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾಳಾಕಿ. ಹಾಗಾಗಿ ಒಂದೊಂದು ಸಲ ಟೈಮ್ ಸಿಕ್ಕಾಗೆಲ್ಲ ಈ ಕಡೆ ಕರ್ಕೊಂಡು ಬರ್ತಿರ್ತಾನೆ. ಬರೇ ಕೆಲಸಗಳದವು ಅಂತಂದು ಬರೇ ನಮ್ಮ ಕೆಲಸಗಳನ್ನು ನೋಡ್ಕೊತ ಕುಂತ್ರ ಹುಡುಗರಿಗೆಲ್ಲ ಬೇಜಾರಾಕತ್ ನೋಡ್ರಿ. ಅವ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡ್ಬೇಕು. ಮನೆ ಒಳಗೆ ಇದ್ದಿದ್ದು ಅವ್ರಿಗೂ ಬೇಜಾರಾಗಿರ್ತೈತಿ. ಹಾಗಾಗಿ ಸಂಜೆ ಟೈಮ್ ಆದರೂ ಬೇಕಾದ್ರೆ ನಿಮಗೆ ಡೈಲಿ ಕರ್ಕೊಂಬರೋಕ್ಕಾಗಲಿಲ್ಲ ಅಂದ್ರೆ ಈ ಥರ ಒಂದೆರಡು ದಿನಕ್ಕೊಮ್ಮೆ, 3 ದಿನಕ್ಕೊಮ್ಮೆ ಈ ಥರ ಹೊರಗಡೆ ಕರ್ಕೊಂಡು ಹೋದ್ರೆ ಅವ್ರಿಗೂ ಕೂಡ ಖುಷಿ ಆಗ್ತೈತಿ. ಹಾಗಾಗಿ ಕರ್ಕೊಂಡು ಹೋಗಿ ವಾಪಸ್ ಬಂದ್ವಿ. ಬಂದಮೇಲೆ ಸಾಂಬಾರು ಕೂಡ ಇತ್ತು, ಮಧ್ಯಾಹ್ನ ಮಾಡಿದ್ದ ಸಾಂಬಾರು ಇತ್ತು. ಅದಕ್ಕೆ ಸ್ವಲ್ಪ ಬಿಸಿ ರೈಸ್ ಮಾಡಿ ಇಲ್ಲಿ ರಾಗಿ ಮುದ್ದೆ ಮಾಡ್ಕೊಳಕತ್ತೀನಿ. ರಾಗಿ ಮುದ್ದೆನ ಸ್ವಲ್ಪನ ಮಾಡ್ಕೊಳಕತ್ತಿದ್ರಿ, ಯಾಕಂದ್ರೆ ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ರು, ಸೆಕೆಂಡ್ ಶಿಫ್ಟ್ ಇತ್ತು. ಹಾಗಾಗಿ ನನಗೂ ನನ್ನ ಮಗಳಿಗೂ ಅಂತಂದು ಚಿಕ್ಕ ಚಿಕ್ಕ ಎರಡು ಮುದ್ದೆ ಮಾಡ್ಕೊಳಕತ್ತಿದ್ದೆ. ನಾನು ಯಾವ ಥರ ರಾಗಿ ಮುದ್ದೆ ಮಾಡ್ತೇನೆ ಅಂತಂದ್ರೆ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಷ್ಟು ನೀರು ಹಾಕೇನಿ. ಹಾಕಿ ಅದಕ್ಕೆ ಸ್ವಲ್ಪ ಅನ್ನ ಹಾಕೇನಿ, ರೈಸ್ ಸ್ವಲ್ಪ ಹಾಕಿ ಅದಾದಮೇಲೆ ಒಂದು ಸ್ವಲ್ಪ ಉಪ್ಪು, ಕಲ್ಲು ಉಪ್ಪು ಹಾಕಿ ಅದು ಕುದಿ ಬರ್ಬೇಕು ನೋಡ್ರಿ. ಫುಲ್ಲು ಉಕ್ಕು ಬರ್ತೈತಲ್ರಿ, ಆ ಥರ ಕುದಿಬೇಕು, ಅಲ್ಲಿವರೆಗೂ ಬಿಡ್ಬೇಕು. ಕುದ್ದಾದ್ಮೇಲೆ ರಾಗಿ ಹಿಟ್ಟನ್ನು ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದನ್ನು ಕೈ ಬಿಡ್ಲಿಲ್ಲಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಒಂದು ಪ್ಲೇಟ್ ಮುಚ್ಚಿ ಒಂದು 5ರಿಂದ ಒಂದು 6-7 ನಿಮಿಷ ಬೇಯಿಸ್ಕೋಬೇಕು ನೋಡ್ರಿ. ಹೆಂಗಂದ್ರೆ ಈ ಕೈನ ನೀವು ನೀರಾಗ ಎತ್ತಿ ಆ ಮುದ್ದೆ ಮುಟ್ಟಿದ್ರಪ್ಪ ಅಂದ್ರೆ ಅದು ಕೈಗೆಲ್ಲ ಅಂಟಕ್ಕೆ ಹೋಗ್ಬಾರ್ದ್ರಿ ಆ ಮುದ್ದೆ. ಆ ಥರ ಬೇಯಿಸ್ಕೋಬೇಕು ನೀವು. ಆವಾಗ ಕರೆಕ್ಟಾಗಿ ಬೆಂದೈತಿ ಮುದ್ದೆ ಅಂತ ಗೊತ್ತಾಗ್ತೈತಿ. ನಿಮ್ಗೇನಾದರೂ ಈ ಥರ ಮುದ್ದೆ ಮುಟ್ದಾಗ ಕೈಗೆ ಮುದ್ದೆ ಅಂಟ್ತಾ ಇದೆ ಅಂತಂದ್ರೆ ಅದು ನೀಟಾಗಿ ಬೆಂದಿಲ್ಲ ಅಂತ ಅರ್ಥ ರೀ. ಹಾಗಾಗಿ ಈ ಥರ ಬೇಯಿಸ್ಕೊಳ್ರಿ. ಅದಾದಮೇಲೆ ಒಂದು ಬಟ್ಲಿಗೆ ಹಾಕಿ ನೀಟಾಗಿ ಮುದ್ದೆ ಕಟ್ಕೊಂಡು ಇವಾಗ ಸಾಂಬಾರು, ಬೇಳೆ ಸಾಂಬಾರಿತ್ತು, ಅದ್ರ ಜೊತೆಗೆ
ಹಪ್ಪಳ ಕರೆದಿದ್ದೆ, ಹಂಗೆ ಉಪ್ಪಿನಕಾಯಿ ಕೂಡ ಹಾಕಿ ಹುಡುಗರಿಗೆಲ್ಲ ಕೊಟ್ಟೆ. ಅವರು ಕೂಡ ಇಷ್ಟಪಟ್ಟು ತಿಂತಾರೆ ರಾಗಿ ಮುದ್ದೆನ, ಹಾಗಾಗಿ ಮಾಡಿ ಕೊಟ್ಟೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ಲೈಕ್ ಕೂಡ ಕೊಡಿರಿ. ನೀವು ಲೈಕ್ ಕೊಟ್ರೆ ನನಗೆ ಗೊತ್ತಾಗ್ತೈತಿ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತದವು ಅಂತಂದು. ಹಾಗಾಗಿ ಲೈಕ್ ಕೂಡ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ನಮಸ್ಕಾರ.